ಎಲ್ಲರಿಗೂ ನಮಸ್ಕಾರ. 23rd June ನಮ್ಮ ಚಿಕ್ಕಬಳ್ಳಾಪುರ district Chintamani rural police station ಲಿಮಿಟ್ಸಲ್ಲಿ ಕೆಂಪದೇನಹಳ್ಳಿ ಊರಿದೆ ಒಂದು. ಆ ಊರಲ್ಲಿ ಒಂದು ಬಾಡಿ ಸಿಕ್ಕಿದೆ, ಈ ಥರ ನಮಗೆ ಮಾಹಿತಿ ಬಂದಿದೆ. ಆ ಊರಲ್ಲಿ ನಾವು ಸ್ಪಾಟ್ಗೆ ಹೋದಾಗ ನಮಗೆ ಗೊತ್ತಾಗಿದೆ ಕಿ ಒಬ್ಬರು ವೀರಣ್ಣರವ್ರದ್ದು ತೋಟ ಇದೆ. ಆ ತೋಟದಲ್ಲಿ ಒಂದು ಬಾವಿ ಇದೆ. ಆ ಬಾವಿಯಲ್ಲಿ ಒಂದು ಬಾಡಿ ಸಿಕ್ಕಿದೆ. ಆ ಬಾಡಿಗೆ ಕೈ ಕಾಲ್ ಮೇಲೆ ಕಟ್ಟಿ ಹಾಕಿ, ಮತ್ತೆ ಇದು ಕಲ್ಲು ಕೂಡ ಕಟ್ಟಿ ಹಾಕಿ ಬಾಡಿ ಮೇಲೆ, ಆ ಬಾಡಿಗೆ ಬಾವಿಯಲ್ಲಿ ಈ ಥರ ಡ್ರೌನ್ ಮಾಡಿದ್ದಾರೆ, ಈ ಥರ ಮಾಹಿತಿ ಬಂದಿದೆ. ಆ ಬಾಡಿ ಡಿಕಂಪೋಸ್ ಆದಮೇಲೆ ಮೇಲ್ಗಡೆ ಬಂದಿದೆ. ತೋ ಚೆನ್ನಾಗಿ ಗೊತ್ತಾಗಿದೆ. ಈ ಥರ ಪೊಲೀಸ್ಗೆ ಮಾಹಿತಿ ಬಂದಿದೆ. ನಾವು ಸೀನ್ ಆಫ್ ಕ್ರೈಮ್ಗೆ ಹೋಗಿ ಎಲ್ಲ ಬಾಡಿಗೆ ರಿಕವರಿ ಮಾಡಿ ಪರಿಶೀಲನೆ ಮಾಡಿದ್ದೀವಿ. ಆ ಟೈಮ್ಗೆ ನಮಗೆ ಈ ಥರ ಗೊತ್ತಾಗಿದೆ ಕಿ ಯಾರು ಉದ್ದೇಶಪೂರ್ವಕವಾಗಿ ಮರ್ಡರ್ ಮಾಡಿ ಆ ಪರ್ಸನ್ಗೆ ಈ ಥರ ಕಟ್ಟಿ ಹಾಕಿ, ಕಲ್ಲು ಬಾಡಿ ಜೊತೆ ಕಟ್ಟಿ ಹಾಕಿ ಈ ಥರ ಬಾವಿಯಲ್ಲಿ ಹಾಕಿದ್ದೀರ ಅವರದ್ದು ಬಾಡಿ. ಸೊ ಫಸ್ಟ್ ಇಶ್ಯೂ ಇತ್ತು ಕಿ ಆ ಬಾಡಿ ಅನ್ಐಡೆಂಟಿಫೈಡ್ ಬಾಡಿ ಇತ್ತು. ಸೊ ಫಸ್ಟ್ ನಾವು ಆ ಬಾಡಿಗೆ ಐಡೆಂಟಿಫೈ ಮಾಡಬೇಕು, ವಿಕ್ಟಿಮ್ಗೆ ಐಡೆಂಟಿಫೈ ಮಾಡಬೇಕು. ಆಕೋಸ್ಕರ ನಾವು ಫಸ್ಟ್ ಒಂದು ಟೀಮ್ ರೆಡಿ ಮಾಡಿ ಆ ವಿಚಾರ ಬಗ್ಗೆ ಕೆಲಸ ಮಾಡಿದ್ದೀವಿ. ಸೊ ನಮಗೆ ಗೊತ್ತಾಗಿದೆ ಕಿ ಇವರದು ಪತ್ತೆ ಆಗಿದೆ ಬಾಡಿ. ಯಾರ್ದು ಇದೆ, ಒಬ್ಬರು ರಾಮಾಂಜಿ ಅವರು, ಅರೌಂಡ್ 30 ಇಯರ್ಸ್ ಏಜ್ ಇದೆ ಅವರದು. ಅವರು MSc agriculture ಕೆಲಸ ಮಾಡಿದ್ದಾರೆ, ಅಗ್ರಿಕಲ್ಚರ್ MSc ಓದಿದ್ದಾರೆ. ಮತ್ತು ಏನು ನಿವೇದ ಕಾಲೇಜ್, ನಿವೇದ ಇನ್ಸ್ಟಿಟ್ಯೂಟ್ ಯಲಹಂಕದಲ್ಲಿ ಕೆಲಸ ಮಾಡ್ತಾ ಇತ್ತು. ಬಟ್ ಸುಮಾರು 10 ದಿನದಿಂದ ಅಥವಾ ಒಂದು ತಿಂಗಳಿಂದ ಅವರು ಕೆಲಸ ಬಿಟ್ಟು ವಾಪಸ್ ಊರಿಗೆ ಬಂದ್ಬಿಟ್ಟಿದ್ದಾರೆ. ಕಿ ಏನಾದರೂ ಲಂಡನ್ಗೆ ಹೋಗ್ತೀನಿ, ಜಾಬ್ ವಗೇರ ಸಿಗುತ್ತೆ ಲಂಡನಲ್ಲಿ, ಈ ಥರ ಏನಾದರೂ ಅವರದ್ದು ಪ್ರೋಸೆಸ್ ನಡ್ತಾ ಇದೆ, ಈ ಥರ ಅವರದ್ದು ಫ್ರೆಂಡ್ಸ್ ವಗೇರ ಹೇಳಿ ಅವರು ವಾಪಸ್ ಊರಿಗೆ ಬಂದಿದ್ದಾರೆ ಜಾಬ್ ಬಿಟ್ಟು. ಸೊ ಈ ಬಾಡಿ ಐಡೆಂಟಿಫೈ ಆದಮೇಲೆ ನಾವು ಅವರದ್ದು ರಿಲೇಟಿವ್ಸ್ ವಗೇರ ಕೇಳಿದ್ದೀವಿ. ನಮಗೆ ಗೊತ್ತಾಗಿದೆ ಕಿ ಒಬ್ಬರು ಸುಧಾಕರ್ ಇದ್ದಾರೆ. ಆ ಸುಧಾಕರ್ ಜೊತೆಗೆ ಅವರು ಹೋಗಿದ್ದಾರೆ 19ನೇ ತಾರೀಕಿಗೆ ರಾತ್ರಿ. ಆ ದಿನ ಅವರ ಜೊತೆಗೆ ಹೋಗಿದ್ದಾರೆ. ಅವರ ಜೊತೆಗೆ ಮೊದಲಿಂದ ಪರಿಚಯ ಇದೆ. ಅವರು ಏನಾದರೂ ನಿಮಗೆ ಲಂಡನಲ್ಲಿ ಜಾಬ್ ಸಿಗುತ್ತೆ, ನಿಮಗೆ ಸಹಾಯ ಮಾಡ್ತೀನಿ, ಅವರಿಂದ ದುಡ್ಡು ವಗೇರ ಕೂಡ ತಗೊಂಡಿದ್ದಾರೆ, ಈ ಥರ ರಿಲೇಟಿವ್ಸ್ ಹೇಳಿದ್ದಾರೆ. ಮತ್ತು ಊರಲ್ಲಿ ಇವರು ಸುಧಾಕರ್ ಒಂದು ಥಾರ್ ವೆಹಿಕಲ್ ಅಲ್ಲಿ ಬಂದಿದ್ದಾರೆ, ಇವರಿಗೆ ಕರ್ಕೊಂಡು ಹೋಗಿದ್ದಾರೆ. ಸಾಮಾನು ವಗೇರ ಎಲ್ಲ ಪ್ಯಾಕ್ ಮಾಡಿ ಲಗೇಜ್ ತಗೊಂಡು ಹೋಗಿದ್ದಾರೆ ಕಿ ಲಂಡನ್ಗೆ ಹೋಗ್ತಾ ಇದ್ದೀನಿ, ವೀಸಾ ವಗೇರ ಅಪ್ರೂವ್ ಆಗಿದೆ, ಟಿಕೆಟ್ ಇದೆಯಾ, ಲಂಡನ್ಗೆ ಹೋಗ್ತಾ ಇದ್ದೀನಿ, ಈ ಥರ ಮನೆಯಲ್ಲಿ ಹೇಳ್ಕೊಂಡು ಹೋಗಿದ್ದಾರೆ. ಬಟ್ ಮನೆದವರಿಗೆ ಕೂಡ 3-4 ದಿನದಿಂದ ಏನು ಮಾಹಿತಿ ಇಲ್ಲ ಕಿ ಯಾವ ದಿನಾಗೆ ಹೋಗಿದ್ದೀರಾ ಮತ್ತು ಲಂಡನ್ ರೀಚ್ ಆಗಿ ಆಮೇಲೆ ಏನು ಕಾಂಟ್ಯಾಕ್ಟ್ ಮಾಡಿಲ್ಲ ಈ ಹುಡುಗ, ಈ ಥರ ಅವರು ನಮಗೆ ತಿಳಿಸಿದ್ದಾರೆ. ಸೊ ಅವರದು ಇನ್ಫಾರ್ಮೇಷನ್ ಪ್ರಕಾರ ನಾವು ಮೇನ್ ಆರೋಪಿ ಯಾರಿದ್ದಾರ ಸುಧಾಕರ್ ಅವರಿಗೆ ನಾವು ಕರ್ಕೊಂಡ್ ಬಂದಿದ್ದೀವಿ, ಪರಿಶೀಲನೆ ಮಾಡಿದ್ದೀವಿ. ಇಂಟರೋಗೇಷನ್ ಟೈಮಲ್ಲಿ ಅವರು ಒಪ್ಕೊಂಡಿದ್ದಾರೆ ಕಿ ಹೌದು ಸರ್, ಸುಮಾರು ದಿನ ಹಿಂದೆ ಇವರ ಜೊತೆ ಪರಿಚಯ ಆಯಿತು, ಆ ಟೈಮ್ಗೆ ಏನಾದರೂ ನಿಮಗೆ ಜಾಬ್ ಕೊಡ್ತೀನಿ, ಲಂಡನಲ್ಲಿ ಸಹಾಯ ಮಾಡ್ತೀನಿ, ಅವರಿಂದ ದುಡ್ಡು ತಗೊಂಡಿದ್ದೀನಿ. ಆಮೇಲೆ ಇವರಿಗೆ ಸ್ವಲ್ಪ ಡೌಟ್ ಬಂತು, ನಮ್ಮ ವಿಕ್ಟಿಮ್ ಯಾರು ಇದ್ದಾರ ರಮನ್ಜಿ ಅವರಿಗೆ ಏನಾದರೂ ಡೌಟ್ ಬಂತು ಕಿ ಎಷ್ಟು ದಿನ ಆಗಿದೆ ಏನು ರೆಸ್ಪಾನ್ಸ್ ಕೊಡ್ತಾ ಇಲ್ಲ, ಮತ್ತು ಲಂಡನ್ದು ಜಾಬ್ ಕನ್ಫರ್ಮ್ ಆಗಿದೆ ಆಗಿಲ್ಲ, ಆ ವಿಚಾರ ಬಗ್ಗೆ ಅವರಿಗೆ ಕೇಳಿದ್ದಾರೆ. ಮತ್ತೆ ಸುಮಾರು ದಿನದಿಂದ ಅವರಿಗೆ ಕ್ವಶನ್ ಮಾಡ್ತಾ ಇತ್ತು. ಅಂದರೆ ಇವರಿಗೆ ಡೌಟ್ ಬಂತು ಕಿ ಏನಾದರೂ ಈ ಥರ ನಮ್ಮ ಜೊತೆ ಮೋಸ ಆಗಿದೆ, ಇವರು ಮೋಸ ಮಾಡಿದಾರೆ ಅಥವಾ ಈ ಕಾರಣ ಬಗ್ಗೆ ಸುಮಾರು ದಿನದ ಅವ್ರಿಗೆ ಕ್ವಶನ್ ಮಾಡ್ತಾ ಇತ್ತು. ಸೊ ಈ ಕಾರಣ ಬಗ್ಗೆ ಇವರು ನಮ್ಮ ಆರೋಪಿ ಸುಧಾಕರ್ ಇದು ಎಲ್ಲ ಪ್ಲ್ಯಾನ್ ಮಾಡಿದ್ದಾರೆ ಕಿ ಈ ಥರ ಜಾಸ್ತಿ ತೊಂದರೆ ಕೊಡ್ತಾ ಇದ್ದಾರೆ ಇವರು, ಇವರಿಗೆ ಸಹಿಸಬೇಕು. ಸೊ ಈ ಥರ ಎಲ್ಲ ಪ್ಲ್ಯಾನ್ ಮಾಡಿ ಕಿ ನಿಮ್ಮದು ಟಿಕೆಟ್ ಬುಕ್ ಆಗಿದೆ, ಬನ್ನಿ ಹೋಗೋಣ, ಏರ್ಪೋರ್ಟಲ್ಲಿ ಡ್ರಾಪ್ ಮಾಡ್ಕೊಂಡು ಬರ್ತೀನಿ, ಈ ಥರ ಅವ್ರಿಗೆ ಕರ್ಕೊಂಡು ಹೋಗಿದ್ದಾರೆ. ಮನೆದವ್ರಿಗೆ ಕೂಡ ಅದೇ ಹೇಳಿದ್ದಾರೆ. ಅವ್ರಿಗೆ ಕರ್ಕೊಂಡು ಹೋಗಿದ್ದಾರೆ. ಆ ದಿನ ಯಾವುದು ಲಾಜ್ಗೆ ಕೂಡ ಕರ್ಕೊಂಡು ಹೋಗಿದ್ದಾರೆ. ಲಾಡ್ಜ್ ಆದಮೇಲೆ ಫಸ್ಟ್ ಎಣ್ಣೆ ವಗೇರ ಸೇವನೆ ಮಾಡೋಣ, ಆಲ್ಕೋಹಾಲ್ ವಗೇರ ಕನ್ಸ್ಯೂಮ್ ಮಾಡೋಣ, ಈ ಥರ ಅವ್ರಿಗೆ ಫಸಲಾಯಿಸಿ ಅವ್ರ ಜೊತೆ ಆಲ್ಕೋಹಾಲ್ ಕನ್ಸ್ಯೂಮ್ ಮಾಡಿದ್ದಾರೆ, ಎಣ್ಣೆ ಸೇವನೆ ಮಾಡಿದ್ದಾರೆ. ಆಮೇಲೆ ಗಾಡಿಯಲ್ಲಿ ಅವ್ರಿಗೆ ಸ್ಟ್ರ್ಯಾಂಗ್ಯುಲೇಷನ್ ಮಾಡಿ, ಸ್ಮೋದರಿಂಗ್ ಮಾಡಿ ಅವ್ರಿಗೆ ಸಾಯಿಸಿದ್ದಾರೆ. ಸ್ಮೋದರಿಂಗ್ ಮಾಡಿ ಅವ್ರಿಗೆ ಸಾಯಿಸಿದ್ದಾರೆ. ಗಾಡಿಯಲ್ಲಿ ಅವರದು ಡೆತ್ ಆಯಿತು. ಆಮೇಲೆ ಅವರು ಮೊದಲಿಂದ ಐಡೆಂಟಿಫೈ ಮಾಡಿದ್ದಾರೆ, ಈ ಕ್ಯಾಂಪ್ದೇನಲ್ಲಿ ಅಲ್ಲಿ ತೋಟ ಅಲ್ಲಿ ಒಂದು ಬಾವಿ ಇದೆ, ಇಲ್ಲಿ ಸೇರಿಸ್ಬೇಕು. ಮೊದಲಿಂದ ಅಂದರೆ ಸುಮಾರು ದಿನದಿಂದ ಅವರು ಪ್ಲ್ಯಾನಿಂಗ್ ಮಾಡ್ತಾ ಇತ್ತು ಈ ವಿಚಾರ. ಸೊ ಅವರು ದಾರಿಯಲ್ಲಿ ಅವರಿಗೆ ಒಂದು ಕಲ್ಲು ಸಿಕ್ಕಿದೆ, ದೊಡ್ಡದು ಗ್ರೆನೈಟ್ ಕಲ್ಲು, ಪಿಲ್ಲರ್ ಥರ ಪೋಲ್ ಥರ ಒಂದು ಸಿಕ್ಕಿದೆ. ಆ ಪೋಲ್ಗೆ ಅವರು ಮೂರು ಪಾರ್ಟ್ ಮಾಡಿದ್ದಾರೆ, ಮೂರು ತುಕಡಿ ಮಾಡಿದ್ದಾರೆ. ಎರಡು ಪಾರ್ಟ್ಸ್ ಕಟ್ಟಿ ಇದು ರೋಪ್ ಕೂಡ ತಗೊಂಡ್ಬಂದಿದ್ದಾರೆ. ಮೊದಲಿಂದ ಎಲ್ಲ ಪ್ಲ್ಯಾನಿಂಗ್ ಇತ್ತು, ಅವರ ಹತ್ರ ರೋಪ್ ವಗೇರ ಕೂಡ ಇತ್ತು ಗಾಡಿಯಲ್ಲಿ. ಸೊ ಈ ಪೋಲ್ಗೆ ಮೂರು ಪಾರ್ಟ್ಸ್ ಮಾಡಿ ಎರಡು ಸ್ಟೋನ್ಸ್ ಅವರದು ಬಾಡಿಯಲ್ಲಿ, ಒಂದು ಚೆಸ್ಟ್ ಮೇಲೆ ಮತ್ತು ಕಾಲ್ ಮೇಲೆ ರೋಪಿಂದ ಕಟ್ಟಿ ಹಾಕಿ ಅವರಿಗೆ ಅಲ್ಲಿ ಕೆಂಪದೇನಲ್ಲಿ ಅಲ್ಲಿ ತೋಟದಲ್ಲಿ ಯಾವುದು ಬಾವಿ ಇತ್ತು ಅಲ್ಲಿ ಹೋಗಿ ಅವರಿಗೆ ಬಾಡಿಗೆ ಡಿಸ್ಪೋಸ್ ಮಾಡ್ಕೊಂಡಿದ್ದಾರೆ. ಅಲ್ಲಿಂದ ಹೋಗಿ ಇವರ ಹತ್ರ ಏನು ಲಗೇಜ್ ವಗೇರ ಇತ್ತು, ಮೊಬೈಲ್, ಪಾಸ್ಪೋರ್ಟ್ ಮತ್ತು ಇವರದು ಡಾಕ್ಯುಮೆಂಟ್ಸ್, ಬಟ್ಟೆ ವಗೇರ ಒಂದು ಲಗೇಜ್ ಬ್ಯಾಗಲ್ಲಿ ಇತ್ತು. ಅದನ್ನು ಎಲ್ಲ ತಗೊಂಡು ಹೋಗಿ ಒಂದು ಪೆಟ್ರೋಲ್ ಬಂಕಿಂದ ಒಂದು ಬೋತಲಲ್ಲಿ 1 ಲೀಟರ್ ಪೆಟ್ರೋಲ್ ತಗೊಂಡು ಹೋಗಿ, ತಲ್ಗವಾರ ಹತ್ರದಿಂದ ಒಂದು ಪೆಟ್ರೋಲ್ ಬಂಕಿಂದ ಪೆಟ್ರೋಲ್ ತಗೊಂಡು ಹೋಗಿ ಸುಟ್ಟು ಹಾಕಿದ್ದಾರೆ. ಎಲ್ಲ ಐಟಮ್ಸ್ ಅವರದು ಲಗೇಜ್ ಮತ್ತು ಮೊಬೈಲ್ ವಗೇರ, ಪಾಸ್ಪೋರ್ಟ್ ವಗೇರ ಎಲ್ಲ ಸುಟ್ಟು ಹಾಕಿದ್ದಾರೆ. ಆ ಜಾಗ ಕೂಡ ನಮಗೆ ಐಡೆಂಟಿಫೈ ಆಗಿದೆ, ಯಾವ ಜಾಗ ಮಾಡಿದ್ದಾರೆ. ಅಲ್ಲಿಂದ ಕೂಡ ನಾವು ಎವಿಡೆನ್ಸಸ್ ಕಲೆಕ್ಟ್ ಮಾಡಿದ್ದೀವಿ. ಸೊ ಈ ಥರ ನಾವು ಟೋಟಲ್ ಅವರಿಗೆ ಈ ಸುಧಾಕರ್ ಬಿಟ್ಟು ಇನ್ನೊಬ್ರು ಮಂಜುನಾಥ್ ಮತ್ತು ಇನ್ನೊಬ್ರು ಮನೋಜ್, ಈ ಮೂರು ಜನ ಟೋಟಲ್ ಆರೋಪಿ ಇದ್ದಾರೆ ಈ ಕ್ರೈಮಲ್ಲಿ. ಯಾವುದನ್ನ ಈ ಕ್ರೈಮ್ ಆಗಿದೆ, ಅದನ್ನು ಎಲ್ಲರೂ ಈ ಮೂರು ಜನ ಮೊದಲಿಂದ ಪ್ಲ್ಯಾನಿಂಗ್ ಮಾಡಿ, ಅವರಿಗೆ ಥಾರ್ ವೆಹಿಕಲಲ್ಲಿ ಕರ್ಕೊಂಡು ಹೋಗಿ, ಅವರಿಗೆ ಸ್ಮೋದರಿಂಗ್ ಮಾಡಿ, ಆಮೇಲೆ ಈ ಥರ ಬಾಡಿ ಡಿಸ್ಪೋಸ್ ಮಾಡಿದ್ದಾರೆ. ಎಲ್ಲ ಮೂರು ಜನಗೆ ನಾವು ಈಗ ಅರೆಸ್ಟ್ ಮಾಡಿದ್ದೀವಿ. ಎಲ್ಲ ಎವಿಡೆನ್ಸಸ್ ನಾವು ಕಲೆಕ್ಟ್ ಮಾಡ್ತಾ ಇದ್ದೀವಿ. ಮಾಜರ್ಸ್ ವಗೇರ ನಡ್ತಾ ಇದೆ. ಬೇಗ ಚಾರ್ಜ್ ಶೀಟ್ ಮಾಡ್ತೀವಿ ಈ ಕೇಸ್ಗೆ. BNS ಪ್ರಕಾರ ಜೊತೆಗೆ 238 BNS ಇದೆ. ಅಂದರೆ ಇವರು ಎಲ್ಲ ಎವಿಡೆನ್ಸಸ್ ವಗೇರ ಏನು ಸಿಕ್ಕಿದೆ, ಅದನ್ನು ಡಿಸ್ಟ್ರಾಯ್ ಮಾಡೋಕ್ಕೆ ಟ್ರೈ ಮಾಡಿದ್ದಾರೆ. ಈ ಬಾಡಿಗೆ ಡಿಕಂಪೋಸ್, ಬಾಡಿಗೆ ಈ ಥರ ಡಿಸ್ಪೋಸ್ ಮಾಡಿದ್ದಾರೆ ಕಟ್ಟಿ ಹಾಕಿ ಬಾವಿಯಲ್ಲಿ. ಮತ್ತು ಅವರದು ಎಲ್ಲ ಬಟ್ಟೆ ವಗೇರ ಸುಟ್ಟು ಹಾಕಿ ಈ ಥರ ಡಿಸ್ಪೋಸ್ ಮಾಡೋಕ್ಕೆ ಟ್ರೈ ಮಾಡಿದ್ದಾರೆ, ಡಿಸ್ಟ್ರಾಯ್ ಮಾಡಿದ್ದಾರೆ ಎವಿಡೆನ್ಸ್. ಅದು ಎಲ್ಲ ಇದು ಎರಡು ಸೆಕ್ಷನ್ಸ್ ಇದೆ ಈಗ BNSದು. ಬೇರೆ ಇನ್ವೆಸ್ಟಿಗೇಷನ್ ಟೈಮಲ್ಲಿ ಬೇರೆ ಏನಾದರೂ ಗೊತ್ತಾಗುತ್ತೆ, ಕಾನ್ಸ್ಪಿರಸಿ ಕೂಡ ಇದೆ, ಆ ಕಾನ್ಸ್ಪಿರಸಿ ಕೂಡ ಸೇರಿಸ್ತೀವಿ ಈ ಕೇಸಲ್ಲಿ.
But deceased schedule
ನೋಡಿ, ಅಟ್ರಾಸಿಟಿ ಸೇರಿಸ್ಬೇಕು. ಅಟ್ರಾಸಿಟಿದು ಏನಿದೆ, ಯಾವಾಗ ಅಟ್ರಾಕ್ಟ್ ಆಗುತ್ತೆ ಕಿ ಇಂಟೆನ್ಷನ್ ಅದೇ ಕಾರಣ ಬಗ್ಗೆ ಆಗಿದೆ. ಅಂದರೆ ಕಾಸ್ಟ್ ಕಾರಣ ಬಗ್ಗೆ ಮರ್ಡರ್ ಆಗಿದೆ, ಓನ್ಲಿ ಆಮೇಲೆ ಅಟ್ರಾಸಿಟಿ ಅಟ್ರಾಕ್ಟ್ ಆಗುತ್ತೆ. ಈ ಥರ ನಮ್ಮ ನಾಲೆಜ್ ಇದೆ ಈ ಲಾದು. ಸೊ ಅದೇ ಪ್ರಕಾರ ನಾವು ಈ ಆ್ಯಂಗಲಲ್ಲಿ ಕೂಡ ಏನಾದರೂ ಆಗಿದೆ, ಅದನ್ನು ಕೂಡ ನಾವು ಪತ್ತೆ ಮಾಡಿ ಅವಶ್ಯಕತೆ ಇದೆ તો ಆ್ಯಡ್ ಮಾಡ್ತೀವಿ. ಬಟ್ ಪ್ರೈಮಾ ಫೇಸಿ ಅಟ್ರಾಸಿಟಿ ಯಾವಾಗ ಅಟ್ರಾಕ್ಟ್ ಆಗುತ್ತೆ ಕಿ ಕಾಸ್ಟ್ ಕಾರಣ ಬಗ್ಗೆ ಮರ್ಡರ್ ಆಗಿದೆ, ಕಾಸ್ಟ್ ಮೇನ್ ಇಂಟೆನ್ಷನ್ ಇತ್ತು, ಆ ಕಾರಣ ಬಗ್ಗೆ ಮರ್ಡರ್ ಆಗಿದೆ, ಓನ್ಲಿ ಆಮೇಲೆ ಅಟ್ರಾಸಿಟಿ ಅಟ್ರಾಕ್ಟ್ ಆಗುತ್ತೆ. ಆ ಥರ ಇನ್ಫಾರ್ಮೇಷನ್ ಇದೆಯಾ ನಮಗೆ. ನಾವು ರಾಮಾಂಜಿ, ಇದು, ಸಾರಿ, ಸುಧಾಕರ್ದು ವೈಫ್ ಯಾರಿದೆ ಮತ್ತು ಸುಧಾಕರ್ ಜೊತೆ ನಾವು ಸುಧಾಕರ್ದು ಇಂಟರೋಗೇಷನ್ ಆಗಿದೆ ಆಲ್ರೆಡಿ. ಸುಧಾಕರ್ದು ವೈಫ್ಗೆ ಕೂಡ ನಾವು ಒಂದು ಸ್ಟೇಟ್ಮೆಂಟ್ ತಗೊಳ್ತೀವಿ. ಮತ್ತು ಮೊಬೈಲಲ್ಲಿ ಬೈದಿದ್ದಾರೆ તો ಡೆಫಿನೆಟ್ಲಿ ಮೊಬೈಲ್ದು ಎಲ್ಲ ನಮಗೆ CDR ವಗೇರ ಸಿಗುತ್ತೆ, ಅಥವಾ audio, video call, WhatsApp calls ಇದೆ, તો ವಾಟ್ಸಪ್ ಕಾಲ್ಸ್ದು ಕೂಡ ಡೀಟೇಲ್ಸ್ ಸಿಗುತ್ತೆ. ಅದನ್ನು ನಾವು ಕಲೆಕ್ಟ್ ಮಾಡಿ ಕನ್ಫರ್ಮ್ ಮಾಡ್ತೀವಿ.